ಹೇಳಿ.
ಆ ಇವಾಗ ನಿ- ನಾವು ನೀವ್ ಹೇಳ್ದಂಗೆ ನಾವು ಧರ್ಮನ ಪಾ- ಪಾಲನೆ ಮಾಡ್ತಾ ಹೋಗ್ತೀನಿ ಅಂತ ಇಡೀ ಸಮಾಜದಲ್ಲಿ ನಿಂಗೆ ಏನ್ ಬೇಕೋ ಅದ್ ಮಾಡ್ಕೊ ಅಂತ ಬಿಟ್ಬಿಡ್ತಾರೆ. ನಮ್ ಪಾಡಿಗೆ ನಾವೇನೋ ಮಾಡ್ಕೊ, ಬೆಳಗ್ಗೆ ಸ್ನಾನ ಮಾಡೋದು, ಪೂಜೆ ಮಾಡೋದು, ಏನೋ ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಹಾಗೆ ಪ್ಯಾರಲಲ್ ಆಗಿ ಎಷ್ಟು ದಿವ್ಸ ಹೋಗಕ್ ಸಾಧ್ಯ? ಅದು ಮಕ್ಳು ಇರ್ಬೋದು, ಸೊಸೆಯರ್ ಇರ್ಬೋದು, ಗಂಡ ಇರ್ಬೋದು, ಯಾರಾದ್ರೂ ಸರಿ, ನಮ್ ಪಾಡಿಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ ಪಾಡಿಗೆ ನಮ್ ಜೀವನ ಹೋಗ್ತಾ ಇರುತ್ತೆ ಅಷ್ಟೇ, ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ಹೌದು ಹೌದು, ಖಂಡಿತ ಇದು ಸಹಜವಾಗಿ ಆಗುವಂಥದ್ದು. ನಾನ್ ಮಾಡ್ತಾ ಇದ್ದಾಗ ಹೇಳ್ದ ಹಾಗೆ ಪ್ಯಾರಲಲ್ ಎರಡು ಕಂಬಿ ಹೇಗೆ ಒಟ್ಟಿಗೆ ಮೀಟೆ ಆಗೋದಿಲ್ವೋ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ, ನಾವು ನಮ್ಮ ಪಾಡಿಗೆ ಹೋಗ್ತಾ ಇರ್ತೀವಿ. ಜೀವನವು ಹೀಗೇನೆ. ನಮಗೆ ನೆನಪಿದ್ರೆ ಪುರುಷಾರ್ಥದ ವಿಚಾರ ಬಂದಾಗ, ಧರ್ಮದ ವಿಚಾರ ಬಂದಾಗ ನಾವು ಹೇಳಿದ್ವಿ, ಗಂಡನೇ ಆಗ್ಲಿ ಹೆಂಡತಿಯೇ ಆಗ್ಲಿ, ಮಕ್ಕಳೇ ಆಗ್ಲಿ ಸ್ನೇಹಿತರೇ ಆಗ್ಲಿ, ಕುಟುಂಬದವರೇ ಆಗ್ಲಿ, ಬಂಧು ಬಾಂಧವರೇ ಆಗ್ಲಿ, ಎಲ್ಲರೂ ಎಲ್ಲಿವರೆಗೂ ಬರ್ತಾರೆ ಅಂದ್ರೆ ನಮ್ಮ ಹೆಣ ಸ್ಮಶಾನಕ್ಕೆ ಬರೋವರೆಗೂ ಇರ್ತಾರೆ. ಆಮೇಲೆ ಬರೋದು ನಮ್ಮ ಧರ್ಮವೇ, ನಮ್ಮ ಪುಣ್ಯ ಪಾಪವೇ. ಹಾಗಾಗಿ ಇಲ್ಲಿ ನಾವು ಯಾವ ರೀತಿ ಹೋಗ್ತೀವಿ ಅನ್ನೋದು ಒಂದು, ಮುಂದಕ್ಕೆ ಯಾವ ರೀತಿ ಹೋಗ್ತೀವಿ ಅನ್ನೋದು. ಸೊ ಹಾಗಾಗಿ ನಮ್ಮ ಜೊತೆಗೆ ಮಿತ್ರನಾಗಿರುವಂತಹ ಧರ್ಮವನ್ನ ಪರಿಪಾಲನೆ ಮಾಡಿದ್ರೆ ನಮ್ಮ ಮುಂದಿನ ಜೀವನ ಚೆನ್ನಾಗಿರುತ್ತೆ, ನನ್ನ ಜೀವನ ಚೆನ್ನಾಗಿರುತ್ತೆ ಮಾಡೋದು. ಎರಡನೇದು ಪವರ್ ಆಫ್ ಅಸೋಸಿಯೇಷನ್ ಅಂತ ಇದೆ. ಯಾರೇ ಆಗ್ಲಿ, ಹತ್ತು ಜನ ಕೆಟ್ಟವರ ಅಥವಾ ದುಷ್ಟರ ಮಧ್ಯೆ ಯಾರೋ ಒಬ್ಬ ಒಳ್ಳೆಯವನಿದ್ರೆ ಅವನು ಸಾಧಾರಣ, ಎಲ್ಲರೂ ಅಂತ ಹೇಳಲ್ಲ, ಹಾಗೆ ಹೀಗಾಗಿ ದುಷ್ಟನಾಗುವಂತಹ ಸಾಧ್ಯತೆ ಇದೆ. ಹಾಗೆ ಹತ್ತು ಜನ ಒಳ್ಳೆಯವ್ರ ಮಧ್ಯೆ ಒಬ್ಬ ದುಷ್ಟ ಇದ್ರೆ ಹಾಗೆ ಹೀಗೆ ಅವನನ್ನು ಒಳ್ಳೆಯವನಾಗಿ ಪರಿವರ್ತನೆ ಮಾಡುವಂತಹ ಶಕ್ತಿಯೂ ಇದೆ. This is called power of association. ಹೇಗೆ ಅಂದ್ರೆ ಮ್ಯಾಗ್ನೆಟ್ ಹೇಗೆ ಹಾಗೆ ಹೀಗೆ ಮಾಡಿದ್ರು ಟೆಂಪ್ರರಿ ಆಗಿ ಒಂದು ಇದನ್ನ ಏನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಆಗಿ ಕಬ್ಬಣವನ್ನ ಮ್ಯಾಗ್ನೆಟ್ ಆಗಿ ಮಾಡುತ್ತೋ ಆ ರೀತಿಯಲ್ಲಿ. ಹಾಗೆ ನಾನು ನನ್ನದನ್ನ ಎಷ್ಟು ಚೆನ್ನಾಗಿ ಮಾಡ್ತಾ ಇರ್ಬೇಕಂದ್ರೆ ನಾನು ಮಾಡ್ಕೊಂಡು ಹೋಗೋದು. ಅದನ್ನ ನಾನು ಮಾಡ್ಕೊಂಡು ಹೋಗುವಾಗ ನನ್ನ ಮನಸ್ಸಿನಲ್ಲಿ ಆದಂತಹ ಒಂದು ಹೊಯ್ದಾಟಗಳಿಲ್ದೇ ಇರುವಂತಹ ಶಾಂತತೆಯನ್ನ ನೋಡಿದಾಗ ಬೇರೆಯವ್ರಿಗೆ ಅನ್ನಿಸ್ಬೇಕು, ನಾವ್ ಏನೇನೋ ಮಾಡ್ತಾ ಇದೀವಿ ಖುಷಿ ಆಗೋದಕ್ಕೆ, ಸಮಾಧಾನ ಆಗೋದಕ್ಕೆ, ನೆಮ್ಮದಿ ಆಗೋದಕ್ಕೆ, ಇವ್ರಿಗೆ ಏನು ಇಲ್ಲ ಇಷ್ಟು ನೆಮ್ಮದಿ ಆಗಿದಾರಲ್ಲ, ನಾವೆಲ್ಲ ಏನೇನೋ ಅಧರ್ಮ ಮಾಡ್ಕೊಂಡು ಏನೇನೋ ಗಳಿಸ್ಬೇಕು ಅಂತಿದೀವಿ, ಗಳಿಸಿದ ಮೇಲೂ ನಮ್ಗೆ ಆ ಶಾಂತಿ ಸಿಗ್ತಾ ಇಲ್ಲ, ಇವ್ರು ಧರ್ಮಾಚರಣೆಯಲ್ಲಿ ಏನೋ ಅಷ್ಟೊಂದು ಇಲ್ಲದೆ ಹೋದ್ರು ಇದಾರಲ್ಲ, ಇದನ್ನ ಪಡೆಯೋದು ಮುಖ್ಯ ಅಂತ ಅವ್ರಿಗೆ ಪ್ರೇರಣೆ ಆಗಬೇಕು. ಆಗತ್ತೆ ಬಿಡುತ್ತೆ ನನಗೆ ಗೊತ್ತಿಲ್ಲ, ಆಗತ್ತೆ ಬಿಡುತ್ತೆ ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಜೀವನ should be an inspiration to others. ಆ ಇನ್ಸ್ಪಿರೇಷನ್ ಯಾರು ಹೆಂಗ ಇರ್ತಾರೋ, ನಿಮ್ಗೆ ಯಾರು ನಿಮ್ಗೆ ಯಾರು ಒಬ್ರು ಇನ್ಸ್ಪಿರೇಷನ್ ನಿಮ್ ಜೀವನದಲ್ಲಿ ಹೇಳಿ ಅಂತಂದ್ರೆ ಯಾರನ್ನೇ ತಗೊಳ್ಳಿ, ಅವ್ರೇನಂತ ಅವ್ರದ್ರಲ್ಲಿ ಸಖತ್ ಶ್ರೇಷ್ಠರಾಗಿದ್ರು, ಅದಕ್ಕೆ ಅರ್ಧಂಬರ್ಧ ಇದ್ದವರು ಏನೂ ಇಲ್ದವರು ಯಾರಿಗೂ ಇನ್ಸ್ಪಿರೇಷನ್ ಆಗಲ್ಲ. ನಮ್ಮ ಜೀವನ ಒಂದು ಆದರ್ಶ ರೀತಿಯಲ್ಲಿ ಆಗಬೇಕು. ಅದು ನನ್ನ ಗಂಡನಿಗೂ, ನನ್ನ ಮಕ್ಕಳಿಗೂ, ನನ್ನ ಸುತ್ತಮುತ್ತನವ್ರಿಗೂ ಆಗತ್ತಾ? ಗ್ರೇಟ್. ಆಗ್ಲಿಲ್ವಾ? ನನ್ನದು ಮುಂದಕ್ಕೆಂತೂ ಇದ್ದೇ ಇದೆ, ನನ್ನದಂತೂ ಒಳ್ಳೆ ಜರ್ನಿ ಇದ್ದೇ ಇದೆ. ಜೊತೆಯಲ್ಲಿ ಬೇರೆಯವ್ರನ್ನ ಕರ್ಕೊಂಡು ಹೋಗ್ತೀನಾ ಇಲ್ವಾ ಅನ್ನೋಂಥದ್ದು ಅವರು ಎಷ್ಟರ ಓಪನ್ ಮೈಂಡ್ ಇಲ್ಲ, ಅವ್ರಿಗೂ ಹೇಳುವಂಥದ್ದು, ತಿಳಿಸುವಂಥದ್ದು, ಅವ್ರನ್ನು ಈ ಕಡೆ ಕರ್ಕೊಂಬರುವಂತ ಪ್ರಯತ್ನ ಮಾಡೋದು, ಕಂಪೆಲ್ ಮಾಡೋ ಹಾಗಿಲ್ಲ, ಕರ್ಕೊಂಬರುವಂತ ಪ್ರಯತ್ನ ಮಾಡುವಂಥದ್ದನ್ನು ಮಾಡ್ಬೇಕು.
ಮುಂದಿನ ಪ್ರಶ್ನೆ ಯಾವ್ದಾದ್ರು ಇದ್ರೆ ಕೇಳಬಹುದು. ಯಾವ್ದಾದ್ರು ಟೆಕ್ಸ್ಟ್ ಇದ್ರೆ ಕೂಡ, ಅಥವಾ ಯಾವುದೇ ರೀತಿಯಲ್ಲಿ ಪ್ರದೀಪ್ ಜಿ, ಯಾವ್ದಾದ್ರು ಕ್ವಶನ್ ಇದೆಯಾ ನೋಡಿ, ಹ್ಯಾಂಡ್ ರೈಸ್ ಆಗಿದೆ.
ನಮಸ್ತೆ ಗುರುಜಿ.
ನಮಸ್ಕಾರ, ಹೆಸರು ಹೇಳಿ.
ಉಷಾದೇವಿ.
ಹಾ ಹೇಳಿ.
ಉಷಾದೇವಿ ಮಾತಾಡ್ತೀನಿ. ಇದು ನಮ್ಮ ರಾಜಯೋಗದಲ್ಲಿ ಬರುವಂತ ಚಿತ್ತವೃತ್ತಿ ನಿರೋಧ ಅಂತ ಹೇಳಿದ್ರಲ್ಲ, ಆ ಇದು ನಮ್ಮ ಆ, ಚಿತ್ತ ಅಂತಂದ್ರೆ ಆ, ಮನಸ್ಸಿನ ಇನ್ನು ಕೆಳಗಿರೋದೇನೋ ಗೊತ್ತಿಲ್ಲ, ಆದ್ರೆ ಆ ಆ ಚಿತ್ತದಲ್ಲಿ ನಮ್ಗೆ ಎಲ್ಲ ನೆನಪು ಉಳ್ಕೊಂಡ್ಬಿಟ್ಟಿರತ್ತೆ ತುಂಬಾ.
ಹೌದು.
ಅಂದ್ರೆ ವಾಸನಾಸು ಮತ್ತೆ ಸಂಸ್ಕಾರದ ಶುದ್ಧಿ ಆಗ್ಬೇಕೆ ಅಂತ ಒಂದು ಪ್ರಶ್ನೆ. ಮತ್ತೆ ನಾವು ಧರ್ಮದಲ್ಲಿ ಆಧ್ಯಾತ್ಮಿಕ ಹಾದಿಯಲ್ಲಿ ಇದ್ರು ಇದ್ದಾಗನು ನಮ್ಮ ಸುತ್ತಮುತ್ತಲಿನ ವಾತಾವರಣ ನಮಗ್ ಸಹಕಾರ ಕೊಡದೇ ಇರ್ಬೋದು, ಮನೆಯಲ್ಲಿ ಆಗ್ಬೋದು, ಹೊರಗಡೆ ಆಗಿರ್ಬೋದು. ಅವಾಗ ತುಂಬಾ ತೊಂದರೆ ಬರುತ್ತೆ ನಮ್ಮ ಆಧ್ಯಾತ್ಮಿಕತೆ ಹಾದಿನಲ್ಲಿ. ಈ ಕಡೆ ಒಂದ್ ಕಡೆ ಲೌಕಿಕತೆ ಎಳಿತಾ ಇರುತ್ತೆ, ಇಲ್ಲಿ ಸುತ್ತಮುತ್ತ ನೋಡ್ಕೊಳಕ್ಕೆ ನಮಗೆ ಅಂತರಂಗ ಬೆಳಗಡೆಯಿಂದ ಆಧ್ಯಾತ್ಮಿಕತೆಗೆ ಎಳಿತಾ ಇರುತ್ತೆ. ಆಗ ಆತರ ಬರೋ ತೊಂದ್ರೆನ ನಾವು ಹೇಗೆ ಎದುರಿಸ್ಕೋಬೇಕು ಗುರೂಜಿ? ಧನ್ಯವಾದ.
ಮೊಟ್ಟ ಮೊದಲು ಚಿತ್ತವೃತ್ತಿ ನಿರೋಧ ಅಂತಂದಾಗ, ಚಿತ್ತ ಅಂತಂದಾಗ Vedanta ದಲ್ಲಿ ಬರುವಂತಹ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಅನ್ನುವಂಥ ನಾಲ್ಕರಲ್ಲಿ ಚಿತ್ತ ಅನ್ನುವಂಥದ್ದು ನಿಮ್ದು ಸ್ಟೋರೇಜ್ ಏರಿಯಾ ಅಂತ ಹೇಳ್ತೀರಾ. ಯೋಗದಲ್ಲಿ ಅಲ್ಲಿ ಆ ಒಂದು ಸೂತ್ರದಲ್ಲಿ ಚಿತ್ತವೃತ್ತಿ ಅನ್ನೋ, ಚಿತ್ತ ಅಂದ್ರೆ ಮನಸ್ಸು ಅಂತ ಬೇಸಿಕಲಿ, ಅಲ್ಲಿ ಸ್ಟೋರೇಜ್ ಅಂತ ಅಲ್ಲ. ಸೊ ಮನಸ್ಸಿನಲ್ಲಿ ಏಳುವಂತಹ ವೃತ್ತಿಗಳು, ವೃತ್ತಿಗಳು ಅಂದ್ರೆ ಥಾಟ್ಸ್. ಆ ಥಾಟ್ಸ್ ಗಳನ್ನ ಸ್ಟಿಲ್ ಮಾಡುವಂಥದ್ದನ್ನ ಚಿತ್ತವೃತ್ತಿ ನಿರೋಧ. ಹಾಗೆ ಅದ್ರಲ್ಲಿ ನೀವು ಹೇಳೋ ತರ ವಾಸನೆಗಳು, ಸಂಸ್ಕಾರಗಳು ಏನಿರುತ್ತೋ ಅದನ್ನ ಪ್ಯೂರಿಫೈ ಮಾಡಬೇಕು ಅನ್ನೋಂಥದ್ದು ಒಂದು ವಾಸನಾಕ್ಷಯವೇ ಅಂತ ಒಂದು ಕಡೆಯಿಂದ ಬರುತ್ತೆ. ಇನ್ನೊಂದು ವಾಸನೆಗಳನ್ನ ಪ್ಯೂರಿಫೈ ಮಾಡೋದು ಅಂತ ಬರುತ್ತೆ. ಸೊ ಆ ವಾಸನೆಗಳನ್ನ ಪ್ಯೂರಿಫೈ ಮಾಡೋದು ಮಾಡೋದು ಹೇಗೆ ಅಂದ್ರೆ ಸಾಮಾನ್ಯ ಧರ್ಮದ ಮೂಲಕನೇ. ಯಾಕೆಂದ್ರೆ ಆ ಕೆಟ್ಟ ವಾಸನೆಯನ್ನ ಹೋಗ್ಲಾಡಿಸ್ಬೇಕು ಅಂದ್ರೆ ಅದಕ್ಕೆ ಪ್ರತಿಪಕ್ಷ ಭಾವನೆಯ ಮೂಲಕ ಒಳ್ಳೆಯದನ್ನ ತುಂಬಬೇಕು. ಹಾಗಾಗಿ ಆ ಎರಡನ್ನ ಮಾಡ್ತಾ ಇರೋಕೆ ಆ ವಾಸನೆಗಳು ಒಂದ್ ರೀತಿಯಲ್ಲಿ ನಿರ್ಮೂಲನೆ ಆಗತ್ತೆ, ನಾಶ ಆಗತ್ತೆ, ಅಥವಾ ನಾಶವಾದಂತೆ ಒಳ್ಳೆಯದಾಗಿ ಬದಲಾಗುತ್ತೆ. ಸೊ ಹಾಗಾಗಿ ಅದು ಒಂದು. ಇನ್ನು ಎರಡನೇದು, ಅಧ್ಯಾತ್ಮ ಸಾಧನೆಗೆ ಎನ್ವಿರಾನ್ಮೆಂಟ್ ಮುಖ್ಯನಾ? ಡೆಫಿನೆಟ್ಲಿ ಮುಖ್ಯ. ಯಾವಾಗ್ಲೂ ಕೂಡ ಎನ್ವಿರಾನ್ಮೆಂಟ್ ಚೆನ್ನಾಗಿದ್ರೆ ನಮ್ಮ ಪ್ರೋಗ್ರೆಸ್ ಫಾಸ್ಟ್ ಆಗಿ ಆಗತ್ತೆ. ಇವಾಗ ನಮ್ಮ ಬೆಂಗಳೂರಲ್ಲಿ ನಾವು ಒಂದ್ ಕಡೆ ಹೋಗಬೇಕು ಅಂದ್ರೆ ರೋಡ್ ಚೆನ್ನಾಗಿದ್ರೆ ಹೋಗ್ಬೋದು. ಆದ್ರೆ ರೋಡ್ ಚೆನ್ನಾಗಿದ್ರೆ ಮಾತ್ರ ನಾನು ಹೋಗ್ತೀನಿ ಅಂದ್ರೆ ಬೆಂಗಳೂರಲ್ಲಿ ಓಡಾಡೋದೇ ಕಷ್ಟ. ರೋಡ್ ಚೆನ್ನಾಗಿದ್ ಕಡೆ ನಾನು ಫಾಸ್ಟ್ ಆಗಿ ಹೋಗ್ತೀನಿ, ಚೆನ್ನಾಗಿ ಹೋಗ್ತೀನಿ, ಎಲ್ಲ ಸರಿ. ಆದ್ರೆ ರೋಡ್ ಚೆನ್ನಾಗಿದ್ರೆ ಮಾತ್ರ ನಾನು ಮನೆಯಿಂದ ಹೊರಡ್ತೀನಿ ಅಂದ್ರೆ ಮನೆಯಿಂದ ಹೊರಗೆ ಬರಕ್ಕೆ ಹಲವಾರು ಜನರಿಗಾಗಲ್ಲ. ಮನೆ ರೋಡ್ಗಳು, ಮನೆ ಮುಂದೆ ರೋಡ್ಗಳು ಹೇಗೆ ಇರುತ್ತೆ ನಮ್ಗೆ ಗೊತ್ತು. ನಮ್ಮ ಪ್ರಯತ್ನ ಎನ್ವಿರಾನ್ಮೆಂಟ್ ನ ಬದಲಾಯಿಸೋದಕ್ಕೆ ಯಾವ ಯಾವ ರೀತಿ ನೀವು ಈಗ ಇಲ್ಲಿ ಹೇಗೆ ಕಾರ್ಪೊರೇಟರ್ ಹೋಗಿ ಹೇಳ್ತೀರಾ, ಯಾವ್ದೋ ಒಂದು ಸಂಘ ಮಾಡ್ಕೊಂಡ್ ಮಾಡ್ತೀರಾ, ಆ ರೀತಿಯಲ್ಲಿ ಮನೆಯಲ್ಲೂ ಕೂಡ ಆ ಎನ್ವಿರಾನ್ಮೆಂಟ್ ನ ಬರೆಸೋದಕ್ಕೆ ಪ್ರಯತ್ನ ಮಾಡೋದು ಹೇಗೆ? ಅವರು ಲೌಕಿಕರಾಗಿರ್ಬಹುದು, ನಾವೇನ್ ಮಾಡ್ಬೇಕು? ಅವರ ಒಂದು ಲೌಕಿಕತೆಗೆ ರೆಸ್ಪೆಕ್ಟ್ ಮಾಡೋಣ. ನಿಮ್ಗೆ ಇರ್ಬೇಕಾ? ಆಯ್ತು ಇರಿ, ತೊಂದರೆ ಇಲ್ಲ. ನಾನ್ ನಿಮ್ದಕ್ಕೆ ರೆಸ್ಪೆಕ್ಟ್ ಕೊಡ್ತೀನಿ, ನೀವು ನಂದಕ್ಕೆ ರೆಸ್ಪೆಕ್ಟ್ ಕೊಡಿ. This is what is mutual respect.
ಗಂಡ ಹೆಂಡತಿ ಮದುವೆ ಆಗುವಾಗ ಸಪ್ತಪದಿಯಲ್ಲಿ ಏಳನೇ ಹೆಜ್ಜೆ ಇಡ್ತಾ ಹೇಳೋದೆ, ನಾನು ನೀನು ಸ್ನೇಹಿತರು ಅಂತ. ನೀನ್ ನಂದನ್ನ ರೆಸ್ಪೆಕ್ಟ್ ಮಾಡು, ನಾನ್ ನಿಂದನ್ನ ರೆಸ್ಪೆಕ್ಟ್ ಮಾಡ್ತೀನಿ. ನಾನ್ ನಿನಗ್ ದಾಸ, ನೀನ್ ನನಗ್ ದಾಸಿ ಅಲ್ಲ. ಹಾಗಾಗಿ ಮ್ಯೂಚುವಲ್ ರೆಸ್ಪೆಕ್ಟ್ ಮೇಲೆ ನಿಂತಿರೋದೇ ಈ ಸಂಬಂಧಗಳು. ಆ ಮ್ಯೂಚುವಲ್ ರೆಸ್ಪೆಕ್ಟ್ ಅಲ್ಲಿ ನಾನ್ ನಿಮ್ಮನ್ನ ತೋರಿಸ್ತೀನಿ ಅಧ್ಯಾತ್ಮ ಅಂದ್ರೆ ಏನು ಅಂತ. ನಿಮ್ಗೆ ಇಷ್ಟನಾ ಬಂದು ನೋಡಿ, ನೀವು ಬೆಳವಣಿಗೆ ಮಾಡ್ಕೊಳ್ಳಿ, ಇಲ್ವಾ ತೊಂದರೆ ಇಲ್ಲ. ನೀವು ನನಗೆ ಲೌಕಿಕತೆ ತೋರಿಸಿ, ನನಗೆ ಇಷ್ಟ ಆದ್ರೆ ನಾನು ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸೊ ಹಾಗಾಗಿ ಆ ಮ್ಯೂಚುವಲ್ ರೆಸ್ಪೆಕ್ಟ್ ಗಳನ್ನ ಮಾಡ್ಕೊಳ್ಳುವಂಥದ್ದು ಮುಖ್ಯ. ಎನ್ವಿರಾನ್ಮೆಂಟ್, ನಮಗೆ ಮನೆಯೆಲ್ಲವೂ ಕೂಡ ಪರ್ಫೆಕ್ಟ್ ಎನ್ವಿರಾನ್ಮೆಂಟ್ ಸಿಗ್ತಲೇ ಇರ್ಬೋದು. ಆದ್ರೆ ನನ್ನ ಮನೆಯ ಕೋಣೆ ಬೇಡ, ದೇವ್ರ ಕೋಣೆ ಬೇಡ, ಅಡುಗೆ ಮನೆ ನನ್ನದಾಗಿದ್ಯಾ, ಯಾವ ಜಾಗ ನನ್ನದಿದೆಯೋ ಅದನ್ನ ಆಧ್ಯಾತ್ಮೀಕರಿಸಬಹುದ. ಯಾವುದೋ ಒಂದು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಸೌಂಡ್ ಬರ್ತಾ ಇರುವಂಥದ್ದು, ಇನ್ಯಾವುದೋ ಒಂದು ಒಳ್ಳೊಳ್ಳೆ ಕೋಟ್ಸ್ ಇಟ್ಕೊಳ್ಳೋದು, ಒಂದು ಒಳ್ಳೊಳ್ಳೆ ಪುಸ್ತಕಗಳನ್ನ ಕಾಣುವಂಥದ್ದು. ಈ ರೀತಿ ನಾನು ಕೂತಿರುವಂತಹ, ನಾನು ಇರುವಂತಹ ಜಾಗವನ್ನ ಆಧ್ಯಾತ್ಮೀಕರಿಸ್ಕೊಳ್ಳುವಂಥದ್ದು ಎನ್ವಿರಾನ್ಮೆಂಟ್. ವ್ಯಕ್ತಿಗಳನ್ನ ನನಗೆ ಯಾವ ರೀತಿ ಆಗುತ್ತೋ ಇಲ್ವೋ. ಇನ್ನೊಂದು, ಮನೆಯಲ್ಲಿ ಅಂತಹ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಇಲ್ವಾ, ದಿನಕ್ಕೊಂದು ಅರ್ಧ ಗಂಟೆಯೋ ಒಂದು ಗಂಟೆಯೋ ಯಾವ್ದೋ ಭಜನಾ ಮಂಡಳಿಗೆ ಹೋಗೋದು, ಯಾವ್ದೋ ಆಶ್ರಮಕ್ಕೆ ಹೋಗೋದು, ಯಾವ್ದೋ ಧ್ಯಾನ ಕೇಂದ್ರಕ್ಕೆ ಹೋಗೋದು, ಯಾವ್ದೋ ಧ್ಯಾನ ದೇವಸ್ಥಾನಕ್ಕೆ ಹೋಗೋದು, ನನ್ನ ಪಾಡಿಗೆ ನಾನು ಕೂತ್ಕೊಳ್ಳೋದು, ಪುಸ್ತಕ ಓದೋದು, where you will be at yourself. So ಹಾಗಾಗಿ ಆ ರೀತಿಯಲ್ಲಿ ಕೂಡ ಮಾಡುವಂಥದ್ದಾದ್ರೆ that is fine. So environment ಇದ್ರೆ ತುಂಬಾ ಒಳ್ಳೇದು, ಎನ್ವಿರಾನ್ಮೆಂಟ್ ಇಲ್ಲ ಅಂದ್ರೆ ಪ್ರಯತ್ನ ಮಾಡೋದು, ಇಲ್ಲ ಅಂದ್ರೆ ಇರೋದ್ರಲ್ಲೇ ಎಷ್ಟರ ಮಟ್ಟಿಗೆ ನಾವು ಮಾಡಕ್ಕಾಗತ್ತೋ ಅದನ್ನ ಮುಂದುವರಿಸುವುದು ಮುಖ್ಯ. ರೇಖಾ ಅಂತ ಯಾರೊಬ್ರು ಹ್ಯಾಂಡ್ ರೈಸ್ ಮಾಡ್ತಾರೆ.
ನಮಸ್ತೆ ನಮಸ್ತೆ ಗುರುಜಿ.
ನಮಸ್ಕಾರ.
ಈಗ ನಮ್ಮ ಆ, ಒಂದು ಕರ್ಮಫಲದ ಅನುಸಾರವಾಗಿ ನಾವು ಇವತ್ತಿನ ಒಂದು ಲೈಫ್ ಸ್ಟೈಲ್ ಏನೇ ಆಗಿರ್ಬೋದು, ಕೆಟ್ಟವರಾಗಿರ್ಬೋದು, ಒಳ್ಳೆ ಸಂಸ್ಕಾರಗಳು ಮಾಡ್ತಾ ಇರ್ತೀವಿ ಅನ್ಕೊಳ್ಳೋಣ. ಆದ್ರೆ ಇವಾಗ ನಾವು ಫೋರ್ಸ್ಫುಲಿ ನಾವೇನಾದ್ರೂ ಒಳ್ಳೆ ದಾರಿಗೆ ಹೋಗೋದಕ್ಕೆ ಅಥವಾ ಒಳ್ಳೆ ತ ಕಡೆಗೆ ಟರ್ನ್ ಆಗೋದಕ್ಕೆ ಅದಕ್ಕೂ ಹಿಂದಿನ ಸಂಸ್ಕಾರಗಳು ಇರ್ಬೇಕಾ, ಅಥವಾ ಇಲ್ಲದೆ ಇದ್ರೂನು ಇವತ್ತಿನ ಒಂದು ನ್ಯೂ ಸಂಸ್ಕಾರ, ನ್ಯೂ ಕರ್ಮ ಅಲೌ ಮಾಡುತ್ತಾ?
ತುಂಬಾ ಒಳ್ಳೆ ಪ್ರಶ್ನೆ. ಇದನ್ನ ನಿನ್ನೆ ಇನ್ನೊಬ್ರು ಕೇಳಿದ್ರು, ಅದನ್ನ ಹೇಳಿದ್ದೆ, please ask in tomorrow's class ಅಂತ. ಈ ಬಿ ಕರ್ಮ ಮತ್ತು ಪುರುಷ ಪ್ರಯತ್ನ ಈ ಎರಡರ ಒಂದು ವಿಚಾರಧಾರೆಯನ್ನು ನೋಡಿದಾಗ, ನಾನು ಇವತ್ತಿನ ಈ ಸಂಸ್ಕಾರಗಳಿದೆ, ನನಗೆ ಈ ರೀತಿಯ ಒಂದು ಎನ್ವಿರಾನ್ಮೆಂಟ್ ಇದೆ, ನನಗೆ ಈ ರೀತಿಯ ಆಸೆಗಳು ಬರ್ತಾ ಇದೆ ಅಂದ್ರೆ ಇದಕ್ಕೆ ಕಾರಣ ಏನು ಅಂದ್ರೆ ಪೂರ್ವಜನ್ಮ ಸಂಸ್ಕಾರಗಳು ಅಂತ ನಾವು ನೋಡಿದ್ವಿ. ಹೌದು. ಆದ್ರೆ ಈ ರೀತಿಯ ಸಂಸ್ಕಾರಗಳು ಬಂದಾಗ ಅದರ ರೀತಿಯಲ್ಲೇ ನಡ್ಕೊಂಡು ಹೋಗ್ತಾ ಹೋದ್ರೆ ನಾನು ಹೀಗೆ ನಡ್ಕೊಂಡು ಹೋಗ್ತೀನಿ. ನಾನು ಪ್ರಾಣಿಗಂತೇನೆ ಪ್ರೋಗ್ರಾಮ್ಡ್ ಆಗಿ ನಡೀತೀನಿ. ಪ್ರಾಣಿಗೂ ಏನಾಗಿದೆ, ನಿನ್ಗೆ ಏನ್ ಮಾಡ್ಬೇಕು ಅದು ಫಿಕ್ಸ್ ಆಗಿದೆ, ಅದು ಅದೇ ರೀತಿಯಲ್ಲಿ ಹೋಗುತ್ತೆ, ಅದಕ್ಕೆ ಯಾವ್ದು ಚಾಯ್ಸ್ ಇಲ್ಲ. ಮನುಷ್ಯನಾಗಿ ನಾನು ಕೂಡ ನನಗೆ ಆಸೆ ಬಂತು, ಆಸೆ ತೀರಿಸ್ಕೊಂಡೆ. ನನಗೆ ಇದ್ರ ಬಗ್ಗೆ ಆಸೆ ಇಲ್ಲ, ಆಸೆ ಬಿಟ್ಟೆ. ಅಂದ್ರೆ ನನಗೂ ಪ್ರಾಣಿಗೂ ಯಾವುದೇ ವ್ಯತ್ಯಾಸವಿಲ್ಲ. ಹಾಗಾಗಿ ಪುರುಷ Purusharthas ಗಳು ಅಂತ ನಮಗೆ ಕೊಟ್ಟಿರೋದು, ಮನುಷ್ಯನಿಗೆ Purusharthas ಗಳು ಅಂತ ಕೊಟ್ಟಿರೋದೇನೆ ನಿನಗೆ ಪುರುಷ ಪ್ರಯತ್ನ ಇದೆ. ತೇನ ವಿನ ತೃಣಮಪಿ ನ ಚಲತಿ, ಅಥವಾ ಭಗವಂತನಿಲ್ಲದೆ ಒಂದು ಎಲೆಯೂ ಅಲ್ಲಾಡೋದೆ, ಭಗವಂತನ ಇಷ್ಟವಿಲ್ಲದೆ, ಈ ರೀತಿಯಲ್ಲೂ ಕೂಡ ನಮ್ಮಲ್ಲಿ ವಿನಯವನ್ನ ಬರೆಸೋದಕ್ಕೆ, ಭಕ್ತಿಯನ್ನ ಸದ್ಭಾವನೆಯನ್ನ ಬೆಳೆಸೋದಕ್ಕೆ ಹೊರತು ನಮಗೆ ನಾವೆಲ್ಲರೂ ಕೂಡ ಆ ಈ ಹಾಡುಗಳೆಲ್ಲ ಬರುತ್ತೆ, ಬೊಂಬೆ ಆಡ್ಸೋನ್ ಮೇಲಿದ್ದಾನೆ ನಾವೆಲ್ಲ ಸುಮ್ಮನೆ ಕೂತಿದೀವಿ ಅಂತ, ಅದಲ್ಲ. ಪುರುಷ ಪ್ರಯತ್ನ ಅನ್ನೋದಿದೆ.
ಪುರುಷ ಪ್ರಯತ್ನ ಅನ್ನುವಂಥದ್ದು ಇದ್ದು ನಮ್ಮ ಹಿಂದಿನ ಸಂಸ್ಕಾರಗಳ ವಿರುದ್ಧವಾಗಿ ಅದರ ವಿರುದ್ಧ ನಾವು ಫೈಟ್ ಮಾಡೋದಕ್ಕೆ ನಮ್ಗೆ ಅವಕಾಶ ಇದೆ. ಹೇಗೆ ಅಂತಂದ್ರೆ, ಇದು ಮಹಾಭಾರತದಲ್ಲಿ ದ್ರೌಪದಿ ಹೇಳ್ತಾಳೆ ವನಪರ್ವದಲ್ಲಿ. ಈ ರೀತಿಯ ವಿಚಾರ ಬಂದಾಗ ಪುರುಷ ಪ್ರಯತ್ನ ಮತ್ತು ವಿಧಿ ಅಥವಾ ಪೂರ್ವ ಸಂಸ್ಕಾರಗಳು ಅಂತ ಬಂದಾಗ ಇದು ಯಾವುದು ಪ್ರಬಲ ಅಂತ, ಯಾವುದು ಪ್ರಬಲ ಅಂತ ಕಣ್ಣು ಕಾಣೋದಿಲ್ಲ. ಅವಳು ಕೊಡುವಂತ ಎಕ್ಸಾಂಪಲ್ ಏನು ಅಂತಂದ್ರೆ, ಈ ಒಂದು ನದಿ ಹರಿಯುವಂತಹ ನೀರು, ಹರಿಯುವಂತಹ ನೀರಿದೆ, ನೀವು ಈ ಬದಿಯಲ್ಲಿದ್ದೀರಾ, ಆ ಬದಿಗೆ ಹೋಗ್ಬೇಕು. ಏನ್ ಮಾಡ್ಬೋದು? ಸ್ವಿಮ್ ಮಾಡ್ಬೇಕು. ಸ್ವಿಮ್ ಎಲ್ಲರಿಗೂ ಬರುತ್ತೆ ಅಂತ ಭಾವಿಸ್ಕೊಳ್ಳಿ, ಸ್ವಿಮ್ ಮಾಡ್ಕೊಂಡು ಆ ಕಡೆ ಹೋಗೋದು. ಆದ್ರೆ ಈ ನದಿ ಆ ಎಷ್ಟು ಫೋರ್ಸ್ ಅಲ್ಲಿ ಬರ್ತಾ ಇದೆ, ಪ್ರವಾಹ ಎಷ್ಟು ಫೋರ್ಸ್ ಬರ್ತಾ ಇದೆ ಅನ್ನೋದು ಈ ಹಳೆಯ ಪೂರ್ವ ಸಂಸ್ಕಾರಗಳು. ಒಂದೊಂದು ಕಡೆ ಕಡಿಮೆ ಫೋರ್ಸ್ ಇರುತ್ತೆ, ಒಂದೊಂದ್ ಕಡೆ ಮೀಡಿಯಂ ಇರುತ್ತೆ, ಒಂದೊಂದ್ ಕಡೆ ಹೆವಿ ಫೋರ್ಸ್ ಇರುತ್ತೆ. ನಾನು ಎಷ್ಟು, ನನಗೆ ಸ್ವಿಮ್ಮಿಂಗ್ ಬರುತ್ತೆ, ನಾನು ಈ ಕಡೆಯಿಂದ ಆ ಕಡೆ ಹೋಗ್ಬೇಕು. ಯಾವಾಗ ಪೂರ್ವ ಸಂಸ್ಕಾರಗಳು ಅತಿ ಕಡಿಮೆ ವೀಕ್ ಆಗಿರುತ್ತೋ ಆಗ ನನ್ನ ಈಸಿಯಾಗಿ ಸ್ವಿಮ್ ಮಾಡ್ಕೊಂಡು ಹೋಗಬಹುದು. ಯಾವ್ಯಾವಾಗ ಮೀಡಿಯಂ ಆಗಿರುತ್ತೋ ಆಗ ನಾನು ಸ್ವಲ್ಪ ಬಲಿಷ್ಠ ಶಕ್ತಿಯನ್ನ ಮಾಡಿ ಮುಂದಕ್ಕೆ ಹೋಗ್ಬೇಕಾಗುತ್ತೆ. ಯಾವ್ಯಾವಾಗ ಪ್ರವಾಹದ ರೀತಿಯಲ್ಲಿ ಕೊಚ್ಕೊಂಡು ಹೋಗುತ್ತೆ ನಾನು ಎಷ್ಟು ಪ್ರಯತ್ನ ಮಾಡಿದ್ರು ಆಗೋದಿಲ್ಲ. ಆದ್ರೆ ನನಗೆ ಇಲ್ಲಿ ಕಣ್ಣು ಮುಂದೆ ಅಟ್ಲೀಸ್ಟ್ ಆದ್ರೆ ಎಷ್ಟು ಜೋರಾಗಿ ಬರ್ತಾ ಇದೆ ಪ್ರವಾಹ ಅನ್ನೋದು ಕಾಣುತ್ತೆ, ಆದ್ರೆ ಕರ್ಮದ ಪ್ರವಾಹ ನಮಗ್ ಕಾಣೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು, ನನ್ನನ್ನ ನಾನು ಬಲಿಷ್ಠ ಮಾಡ್ಕೊಳ್ಬೇಕು. ಎಂಥ ಪ್ರವಾಹವೇ ಬಂದ್ರು ನಾನು ಅದನ್ನ ಈಜ್ಕೊಂಡು ಹೋಗ್ಬಲ್ಲೆ ಅನ್ನೋ ತರದಲ್ಲಿ ಪ್ರಯತ್ನ ಮಾಡ್ಬೇಕು, ಸ್ವಿಮ್ ಮಾಡಕ್ ಪ್ರಯತ್ನ ಮಾಡ್ಬೇಕು. ಅದು ಮೀಡಿಯಂ ಆಗಿದ್ರು ಅದರ ವಿರುದ್ಧವಾಗಿ ಹೋಗುವಂತ ಪ್ರಯತ್ನ ಮಾಡಬೇಕು. ಅದರಿಂದ ಹೊಸ ಸಂಸ್ಕಾರ ಕ್ರಿಯೇಟ್ ಆಗತ್ತೆ ಮತ್ತು ಫಲವೂ ಸಿಗತ್ತೆ. ಇದೇ ಪುರುಷ ಪ್ರಯತ್ನ. ಅಪ್ಪಿ ತಪ್ಪಿ ನಾವು ಎಲ್ಲವೂ ಭಗವತ್ ನಿರ್ ನಿರ್ಧಾರ ಆಗಿದೆ, ಎಲ್ಲವೂ ಹೀಗೆ ಹಲವಾರು ಸಂತಿಲ್ಲ, ಎಲ್ಲ ಏನೇನಾಗ್ಬೇಕು ಅಂತ ತೀರ್ಮಾನ ಆಗೋಗಿದೆ, ಹಣೆ ಬರದಲ್ಲಿ ಬರೆದು ಕಳಿಸ್ಬಿಟ್ಟಿದ್ದಾನೆ, ಹಿಂಗೆ ಆಗತ್ತೆ ಅಂತ ಹೇಳೋದು ಯಾರಿಗೂ ಶಾಸ್ತ್ರ ಅರ್ಥ ಆಗದಿಲ್ಲ ಅವ್ರು ಹೇಳೋದು. ಹಿಂಗೆ ಆಗ್ಬೇಕು ಅಂತ ಬರ್ದಿದ್ದಾನೆ ಅಂತಂದ್ರೆ ವೇದ ಓದಿಂತ ಯಾಕೆ ಹೇಳ್ಬೇಕು, ಧರ್ಮಂ ಚರ ಅಂತ ಯಾಕೆ ಹೇಳ್ಬೇಕು, ಸತ್ಯಂ ವದ ಅಂತ ಯಾಕೆ ಹೇಳ್ಬೇಕು? ನಾನು ಧರ್ಮ ಮಾಡೋದಿಲ್ಲ ಅಂತಾನೆ ನಂಗೆ ಬರ್ದಿದೆ, ನನಗೆ ಯಾರಿಗೋ ಕೊಲೆ ಮಾಡ್ಬೇಕು ಅಂತಾನೆ ಬರ್ದಿದೆ, ಕೊಲೆ ಮಾಡ್ದೆ. ನಾನು ಯಾರಿಗೋ ರೇಪ್ ಮಾಡ್ಬೇಕು ಅಂತ ಬರ್ದಿದೆ, ಹೋಗಿ ರೇಪ್ ಮಾಡ್ದೆ. ಯಾಕೆ? ನಾ ಏನ್ ಮಾಡಕ್ಕಾಗಲ್ಲ, ಭಗವಂತ ಮಾಡ್ಸಿದಾನೆ, ಭಗವಂತ ಹಣೆಯಲ್ಲಿ ಬರೆದು ಕಳಿಸ್ಬಿಟ್ಟಿದ್ದಾನೆ. ಯಾವುದು ಕೂಡ ಶಾಸ್ತ್ರದ ಇದೆಲ್ಲವೂ ಶಾಸ್ತ್ರದ ವಿರುದ್ಧ. ಶಾಸ್ತ್ರದ ವಿಚಾರ ಬರೋದೇ ನಿನಗೆ ಒಂದು ಫ್ರೀ will ಇದೆ, ಆ ಫ್ರೀ will ನ ಉಪಯೋಗಿಸ್ಕೊಂಡು ನೀನು ಧರ್ಮಾಧಾರಿತ ಜೀವನ ಮಾಡ್ಕೊಂಡು ಧರ್ಮಶಾಸ್ತ್ರದ ಒಂದು ವಿಚಾರವನ್ನು ತಗೊಂಡು ಮೋಕ್ಷವನ್ನ ಪಡಿ ಅಂತ. ಇಲ್ಲ ದೇವ್ರದೇ ಇಲ್ಲ ಅಂದ್ರೆ ನಿಮ್ಗೆ ಮೋಕ್ಷ ಬೇಕು. ಯಾಕಂದ್ರೆ ನೀವ್ ಯಾರು ಮೋಕ್ಷ ಪಡೆಯೋದಕ್ಕೆ? ಮೋಕ್ಷ ಕೊಡ್ಬೇಕು ಅಂದ್ರೆ ಕೊಡ್ತಾನೆ, ಕೊಟ್ಟಿರ್ತಾನೇನು ಬಿಟ್ಟಿರ್ತಾನೇನು, ಹಿಂಗ್ ಹಾಕಿದ್ರು ನಿಮ್ದಲ್ಲಿ ಸ್ವಯಂ ಪ್ರೇರಿತ ವಿಚಾರವೇ ಇಲ್ಲ ಅಂದಾಗ ಮಾತೇ ಬರೋದಿಲ್ಲ. ಹಾಗಾಗಿ ಪುರುಷ ಪ್ರಯತ್ನ ಅನ್ನುವಂಥದ್ದಿದೆ. ಹಳೆಯ ಸಂಸ್ಕಾರಗಳು ಎಷ್ಟು ಪ್ರಬಲ ಇದೆ ಅಂತ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಈಗಿನ ಪ್ರಯ ಪರಿಸ್ಥಿತಿಯಲ್ಲಿ ನಮ್ಮನ್ನ ನಾವು ಬಲಿಷ್ಠರನ್ನಾಗಿ ಮಾಡ್ಕೊಂಡು ಅತಿ ಹೆಚ್ಚು ಪ್ರಯತ್ನ ಮಾಡ್ತಾ ವಿಲ್ ಪವರ್ನ ಉಪಯೋಗಿಸಿ ನಾನು ಇದರ ವಿರುದ್ಧ ಮಾಡಿ ಗೆಲ್ತೀನಿ ಅಂತ ಹೇಳ್ತಾ ಮುಂದಕ್ಕೆ ಹೋಗೋದು. ಒಂದೊಂದು ಸಕ್ಸಸ್ಫುಲ್ ಆಗ್ತೀವಿ, ಒಂದೊಂದು ಮಾಡ್ರೇಟ್ ಆಗ್ತೀವಿ, ಒಂದೊಂದು ಸರಿ ಆಗೋದೇ ಇಲ್ಲ, ಸಕ್ಸಸ್ ಆಗೋದಿಲ್ಲ. ಆಗೇನು ಸಕ್ಸಸ್ ಆಗ್ಲ ಅಂದ್ರೆ ನಾನು ಬೆಳೆದಿರುವಂತಹ ಸಂಸ್ಕಾರ ಇರುತ್ತೆ, ನಾನು ಬಲಿಷ್ಠನಾಗಿದ್ದೀನಲ್ಲ ದೈಹಿಕವಾಗಿ ಅಲ್ಲಿ ಸ್ವಿಮ್ಮರು, ಇಲ್ಲಿ ಮಾನಸಿಕವಾಗಿ ದಾರ್ಢ್ಯತೆ ಬಂದಿದೆಯಲ್ಲ, ಶಕ್ತಿ ಬಂದಿದೆಯಲ್ಲ, ಮುಂದಿನ ಸರಿಗೆ ಇನ್ನೂ ಹೆಚ್ಚಾಗತ್ತೆ. ಸೊ ಆ ರೀತಿಯಲ್ಲಿ ನಮ್ಮ ಪ್ರಯತ್ನವನ್ನ ನಾವು ಮಾಡ್ತಾ ಹೋಗ್ಬೇಕು. ಸಂಸ್ಕಾರಗಳನ್ನ ಪಾಸಿಟಿವ್ ಮಾಡ್ತಾ ಹೋದಾಗ ನಮ್ಮ ಜೀವನ ಸಫಲದ ಕಡೆಗೆ ಹೋಗುತ್ತೆ, ಮೋಕ್ಷದ ಕಡೆಗೆ ಧರ್ಮಾಚರಣೆಗಾಗೋದೆ ಪುರುಷ ಪ್ರಯತ್ನವನ್ನು ನಂಬೋದು. ಇಲ್ಲಾಂದ್ರೆ ಅವ್ರಿಗೆ ಯಾವುದೇ ರೀತಿಯ ಪುರುಷಾರ್ಥವೇ ಇಲ್ಲ. ಯಾಕಂದ್ರೆ ಪುರುಷಾರ್ಥ ಬೇಕೇ ಇಲ್ಲ, ಎಲ್ಲವೂ ಭಗವತ್ ನಿರ್ಧಾರ. ಸೊ ಪುರುಷ ಪ್ರಯತ್ನವನ್ನ ಇಟ್ಕೊಂಡು ಪ್ರಯತ್ನ ಮಾಡೋದು ಒಳ್ಳೇದು. ಕೊನೆಯ ಒಂದು ಪ್ರಶ್ನೆಯನ್ನ ಬೇಕಾದ್ರೆ ತಗೋಬಹುದು. ಪ್ರದೀಪ್ ಜಿ, ಯಾವ್ದಾದ್ರು ಯೂಟ್ಯೂಬ್ ನಲ್ಲಿ ಪ್ರಶ್ನೆ ಇದೆಯಾ ಅಥವಾ ಇಲ್ಲಿ ಚಾಟ್ ಲಾಗ್ ಅಲ್ಲಿ ಯಾವ್ದಾದ್ರು ಪ್ರಶ್ನೆ ಇದೆಯಾ? ಹ್ಯಾಂಡ್ ರೈಸ್ ಮಾಡಿರೋದು ಯಾವ್ದಾದ್ರು ಇದೆಯಾ? ಪ್ರಶ್ನೆಗಳು ಯಾವ್ದಾದ್ರು ಇದ್ರೆ ಕೇಳಬಹುದಾ?
ಯೂಟ್ಯೂಬ್ ಅಲ್ಲಿ ಒಂದು ಪ್ರಶ್ನೆ, ಇಲ್ಲೇ ಯೂಟ್ಯೂಬ್ ಅಲ್ಲಿ ಯಾವ್ದು ಇಲ್ಲ, ಇಲ್ಲೇ ಕೇಶವ್ ಅಂತ ಒಬ್ರು ಕೇಳಿದ್ದಾರೆ.
ಹಾ
We have learned that Bhakti Yoga is one of the easiest path to attain moksha.
ಹಾ
Whether these people will be bypassing Jnana Yoga to attain moksha ಅಂತ ಕೇಳಿದ್ದಾರೆ.
ಇದು Vedanta, ಇದು Vedanta ದ ವಿಚಾರ, ಇದು ಧರ್ಮದ ವಿಚಾರದಕ್ಕೆ ಬರೋದಿಲ್ಲ ಅಷ್ಟು. ಆದ್ರೂ ಕೇಳಿರೋದ್ರಿಂದ ಉತ್ತರ ಸೂಚ್ಯವಾಗಿ ಹೇಳ್ತೀನಿ. ಭಕ್ತಿ ಮಾರ್ಗ is easiest ಮಾರ್ಗ ಅನ್ನೋದು ಖಂಡಿತ ನಾನು ಒಪ್ತೀನಿ. ಆದ್ರೆ ಭಕ್ತಿ ಮಾರ್ಗ is easiest ಮಾರ್ಗ ಫಾರ್ Moksha ಅನ್ನೋದನ್ನ ನಾನಲ್ಲ, ಶಾಸ್ತ್ರ ಒಪ್ಪೋದು. ಯಾಕೆಂದ್ರೆ ಪ್ರಾಬ್ಲಮ್ ಏನು? Moksha ಅಂದಾಗ ಮುಕ್ತಿ ಅಂತ. ಯಾವುದರಿಂದ ಮುಕ್ತಿ? ಅಜ್ಞಾನದಿಂದ ನಿವೃತ್ತಿ. ಅಜ್ಞಾನದ ನಾವು ಅದನ್ನೇ ಹೇಳ್ತೀವಿ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಅಸತೋಮ ಸದ್ಗಮಯ. ಅಂದ್ರೆ ನಮ್ಗೆ ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗ್ಬೇಕು ಅಂದ್ರೆ ನಾವು ಭಕ್ತಿ ಅನ್ನುವಂಥದ್ದು ಒಂದು ಕರ್ಮ. ಭಕ್ತಿಯ ಕರ್ಮ ಮಾಡಿದಾಗ ನಮಗೆ ಪ್ರೀತಿ ಸಿಗತ್ತೆ, ಪ್ರೇಮ ಮಾಡಿದಾಗ ಆ ಒಂದು ದರ್ಶನ ಆಗತ್ತೆ, ಖಂಡಿತ ಸರಿ. ಆದ್ರೆ ಅದರಿಂದ ಅಜ್ಞಾನ ನಾಶವಾಗತ್ತೋ? ಖಂಡಿತ ಆಗುತ್ತೆ. ಹಾಗಾಗಿ ಭಕ್ತಿ ಅನ್ನುವಂಥದ್ದು ಒಂದು ಮಾನಸಿಕ ಕರ್ಮವಾಗಿರೋದ್ರಿಂದ ಭಕ್ತಿ ಅನ್ನುವಂಥದ್ದನ್ನ ಎಲ್ಲರೂ ಮಾಡ್ಬೇಕು. ಯಾಕಂದ್ರೆ ಸದ್ಭಾವನೆ ಬರುತ್ತೆ, ಸಚ್ಚಿಂತನೆ ಬರುತ್ತೆ, ಚಿತ್ತಶುದ್ಧಿ ಆಗತ್ತೆ. ನಮ್ಮಲ್ಲಿರುವಂತಹ ಕಾಮಕ್ರೋಧ ಲೋಭ ಮೋಹ ಮದಮಾತ್ಸರ್ಯಗಳನ್ನೆಲ್ಲವೂ ಕೂಡ ಡೈರೆಕ್ಟ್ ಮಾಡ್ತಾ ಪರಮಾತ್ಮನ ಕಡೆಗೆ ಅಲ್ಲಿ ಎಲ್ಲ ಪ್ರಿಪೇರ್ ಆಗತ್ತೆ. Ground is prepared. ಆದ್ರೆ Vedanta ವನ್ನ ಬೈಪಾಸ್ ಮಾಡಿ, ಉಪನಿಷತ್ತನ್ನ ಬೈಪಾಸ್ ಮಾಡಿ, ಜ್ಞಾನವನ್ನ ಬೈಪಾಸ್ ಮಾಡಿ ಮೋಕ್ಷವನ್ನ ಪಡಿತೀವಿ ಅಂತ ಹೇಳಿದ್ರೆ ಅವರಿಗೆ ಉಪನಿಷತ್ತಿನ ದರ್ಶನದ ಅರ್ಥ ಆಗಿಲ್ಲ ಅಂತ ನೇರವಾಗಿ ಹೇಳ್ತಾರೆ. ಹಾಗಾಗಿ ಭಕ್ತಿಯನ್ನ ಎಲ್ಲರೂ ಫಾಲೋ ಮಾಡಬೇಕು. ಕರ್ಮವನ್ನ, ಭಕ್ತಿಯನ್ನ, ಧ್ಯಾನವನ್ನ ಫಾಲೋ ಮಾಡ್ತಾ ಚಿತ್ತಶುದ್ಧಿ, ಸತ್ವಶುದ್ಧಿ, ಚಿತ್ತ ಏಕಾಗ್ರತೆಯನ್ನ ಮಾಡ್ಕೊಂಡು Vedanta ದ ವಿಚಾರವನ್ನ, ಅಂದ್ರೆ ನಿಮ್ಮ ವಿಚಾರವನ್ನ, Vedanta ದ ವಿಚಾರ ಅಂದ್ರೆ ಪುಸ್ತಕದ ವಿಚಾರ ಅಲ್ಲ, ನಿಮ್ಮ ವಿಚಾರ, ಆತ್ಮ ವಿಚಾರವನ್ನ ತಿಳ್ಕೊಂಡ್ರೆ ಆತ್ಮವೇ ಬ್ರಹ್ಮ ಅನ್ನುವಂಥ ವಿಚಾರವನ್ನ ತಿಳ್ಕೊಂಡಾಗ then we get to know the reality. Moksha ಅನ್ನುವಂಥದ್ದು ಭಕ್ತಿಯಲ್ಲಿ ಹೇಳೋದೇನು, ಯಾವುದೇ ಭಕ್ತಿಯಾಗ್ಲಿ, ಅದು ಇಸ್ಲಾಂನ ಭಕ್ತಿ ಆಗಲಿ, ಕ್ರಿಶ್ಚಿಯಾನಿಟಿಯ ಭಕ್ತಿ ಆಗಲಿ, ಅಥವಾ ಸನಾತನ ಧರ್ಮದಲ್ಲಿ ಬರುವಂತ ಭಕ್ತಿ ಆಗಲಿ, ಏನು Moksha ಅಂದ್ರೆ ಸತ್ತ ಮೇಲೆ ನೀವು ಯಾವುದೋ ಒಂದು ಲೋಕಕ್ಕೆ ಹೋಗ್ತೀರಿ ಅಂತ. ಯಾರು ಬಂದು ಹೇಳ್ತಾರೆ ನಿಮ್ಗೆ ಆಯ್ತು ಆಗಿಲ್ಲ ಅಂತ? ಯಾರು ಹೇಳಿಲ್ಲ. ಇಲ್ಲಿ ಜೀವಂತವಾಗಿ ತೋರಿಸುವಂತಹ Moksha ಯಾವುದು ಅಂದ್ರೆ Vedanta ದ Moksha. ಹಾಗಾಗಿ ಇದು ನಿಶ್ಚಯ, ಇದೇ ನಿಶ್ಚಯ, ಇನ್ಯಾವುದೂ ಅಲ್ಲ. ಸೊ ಹಾಗಾಗಿ ಆ ಭಕ್ತಿಯನ್ನ ಫಾಲೋ ಮಾಡೋದು ತುಂಬಾ ಒಳ್ಳೇದು, ಮಿಸ್ ಮಾಡಬಾರ್ದು. ಬರೇ ಭಕ್ತಿಯನ್ನ ಇಟ್ಕೊಂಡು ಜ್ಞಾನಕ್ಕೆ ಸಪೋರ್ಟಿವ್ ಆಗಿ ಇಟ್ಕೊಂಡಾಗ ಒಳ್ಳೇದಾಗ್ತದೆ. ಸೊ ಇಲ್ಲಿಗೆ ಇವತ್ತಿನ ಸೆಷನ್ ನಿಲ್ಲಿಸ್ಬೋದಾ ಪ್ರದೀಪ್?